ಆಗ್ಯದಿಲ್ಲ. ಈಗ ನಮ್ಮ ಕಡೆ ಈಗ ಐವತ್ತಾರು ಐವತ್ತೊಂಬತ್ತು ಬಂದವು ತೊಂಬತ್ತೆರಡು ಪೈಕಿ. ಮೆಜಾರಿಟಿ ಅಂದ್ರೆ ಅವು ಸತೀಶ್ ಜಾರಕಿಹೊಳಿ ಕಡೆ ಅಲ್ಲ, ಇದು ನಮ್ಮ ಕಡೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ, ಕಮೆಂಟ್ಗಳ, ಶೇರ್ಗಳ ಮಾಡತ್ತಾರೆ. ಅವ್ರಿಗೆಲ್ಲ ಹೃದಯ ತುಂಬಿದ ನಮಸ್ಕಾರ ತಿಳಿಸ್ತೇನೆ. ಈ ಅಕ್ಟೋಬರ್ ತಿಂಗಳಿನಾಗ ನಡೆಯುವಂಥ ಒಂದು ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಚುನಾವಣೆ ಆಯ್ತು. ಈ ಒಂದು ಸೆಪ್ಟೆಂಬರ್ದಾಗ ನಡೆಯುವಂಥ ಒಂದು ಎಲೆಕ್ಟ್ರಿಕ್ ಸೊಸೈಟಿ ಇಲೆಕ್ಷನ್ ಮ್ಯಾಗ ಇಡೀ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ, ರಾಜ್ಯದ ರಾಜಕಾರಣಿಗಳು, ರಾಜಕೀಯ ಆಕಾಂಕ್ಷಿಗಳ್ದ ಏನು ಆಗಬಹುದಪ್ಪ ಅಂಥೇಳಿ ಒಂದು ಚ- ಫಲಿತಾಂಶ ಏನಾಗಬಹುದು ಅಂತ ಕುತೂಹಲ. ಯಾಕಂದ್ರೆ ಎರಡೂ ದೊಡ್ಡ ಕುಟುಂಬಗಳ, ಜೊಲ್ಲೆ ಅವ್ರನ್ನ ಹಿಡಿದ್ರೆ ಮೂರನೇ ದೊಡ್ಡ ಕುಟುಂಬಗಳ, ಇದ್ರಾಗ ಯಾವ ಕುಟುಂಬಕ್ಕೆ ಜನ ಬೆಂಬಲ ಕೊಡ್ತೈತೆ ಅಂತ ಜನ ಕುತೂಹಲದಿಂದ ಐತಿ. ಆದ್ರೆ ಇತ್ತೀಚೆಗೆ ಈ ಒಂದು ಡಿ ಸಿ ಸಿ ಬ್ಯಾಂಕಿಗೆ ಪಿ ಕೆ ಪಿ ಎಸ್ದಿಂದ ಒಂದು ठराव ಬರ್ಸುವ ಪ್ರಕ್ರಿಯೆ ಒಳಗೆ ಏನೇನು ಆತನ್ನೋದನ್ನು ಇಡೀ ಜಿಲ್ಲಾ ಜನ, ಹುಕ್ಕೇರಿ ತಾಲೂಕಿನ ಜನ ನೋಡೈತೆ. ಯಾರು ಏನು ಮಾಡ್ರಿ ಅನ್ನೋದನ್ನ ಮಾತಾಡಕ್ಕೆ ತಯಾರಿಲ್ಲ. ಆದ್ರೆ ಒಟ್ಟಾರೆ ಒಂದು ರಮೇಶ್ ಕತ್ತಿಯವರು ಸತತ ಭಾಳ ದಿವಸದಿಂದ ಆ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ಪ್ರತಿನಿಧಿಯಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ನ ಆ ತಾಲೂಕಿನ ಮಂದಿ ಮರ್ತಿಲ್ಲ ಅನಿಸ್ತೈತಿ. ಯಾಕಂದ್ರೆ ಇವತ್ತೊಂಬತ್ತ ಎರಡು ಸೊಸೈಟಿ ವೋಟಿಂಗ್ ಎಲಿಜಿಬಿಲಿಟಿ ಅಂತಾರೆ, ಒಂದೆರಡು ಕಡಿಮೆ ಆಗ್ಬೋದು. ಇದನ್ನು ಎ ಬಿ ಪಾಟೀಲ್ರು ಹೇಳಿದ್ದು ನಿಮ್ಮ ಮುಂದೆ ಹೇಳತ್ತೇವೆ ನಾವು, ಜನ ಮಾತಾಡಿದ್ದು ನಿಮ್ಮ ಮುಂದೆ ಹೇಳತ್ತೇವೆ ನಾವು. ಅದ್ರ ಪೈಕಿ ಐವತ್ತೊಂಬತ್ತು ठराವ್ಗಳ ರಮೇಶ್ ಕತ್ತಿ ಅವ್ರ ಪರವಾಗಿ ಬಂದವು. ರಮೇಶ್ ಕತ್ತಿ ಅವ್ರಿಗೆ ಐವತ್ತೊಂಬತ್ತು ಓಟ್ ಹಾಕಕ್ಕೆ ತಯಾರಾಗಿದಾವ ಅಂದ್ರೆ ಐವತ್ತೊಂಬತ್ತು ಓಟ್ ಬೀಳ್ತಾವಂತ ಎ ಬಿ ಪಾಟೀಲ್ ಹೇಳಿದ್ದಾರೆ. ಯಾಕಂದ್ರೆ ಒಟ್ಟಾರೆ ಒಂದು ಈ ಡಿ ಸಿ ಸಿ ಬ್ಯಾಂಕಿನ್ಯಾಗ ಒಂದು ರಮೇಶ್ ಕತ್ತಿ ಅವರಿಗೆ ಅಡಚಣೆ ಮಾಡ್ಬೇಕಂತ ಮಾಡಿದ್ರು. ಆದ್ರೂ ಒಟ್ಟಾರೆ ಅಲ್ಲಿಯ ಸೊಸೈಟಿಯ ಆಡಳಿತ ಮಂಡಳಿ ರಮೇಶ್ ಕತ್ತಿ ಅವ್ರ ಪರವಾಗಿ ಐವತ್ತೊಂಬತ್ತು ಓಟ್ ತಂದು ನಮ್ಮ ಕಡೆ ಅದಾವಂತ ಎ ಬಿ ಪಾಟೀಲ್ರನ್ನ ಹೇಳಿದ್ದ ನಿಮ್ಮ ಮುಂದೆ ಹೇಳತ್ತೇವೆ ನಾವು. ಒಟ್ಟಾರೆ ಒಂದು ಚುನಾವಣೆಯ ಪ್ರಕ್ರಿಯೆ ಒಳಗೆ ಈ ಏನು ಹುಕ್ಕೇರಿ ತಾಲೂಕದಾಗ ನಡೆದೈತ್ಲ, ಜನ ಮಾತ್ರ ಬೇಸರ ಪಟ್ಕೊಳತ್ತಾರ. ಅದು ಯಾಕೆ ಪಟ್ಕೊಳತ್ತಾರು, ಯಾಕೆ ಏನಾಗೈತಿ ಅನ್ನೋದ ಅವ್ರವ್ರಿಗೆ ಬಿಟ್ಟಿದ್ದೇನು. ಒಟ್ಟಾರೆ ಈಗ ಎ ಬಿ ಪಾಟೀಲ್ ಹೇಳಿದ್ದ, ಅಲ್ಲಿ ಜನ ಹೇಳಿದ್ದ ನಿಮ್ಮ ಮುಂದೆ ಇದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇಡೀ ತಾಲೂಕನ ಅವ್ರ ಕಡೆ ಇದ್ದ ಇಲಿಯಾಸ್ ಕಡೆ ಏನಾದ್ರೂ ಸ್ಟೇಟ್ಮೆಂಟ್ ಕೊಟ್ಟ ಎಲ್ಲ ತಾಲೂಕು P K P S directors ಅವ್ರ ಕಡೆ ಇದ್ದು.
ಹ್ಞೂ ಅಂದ್ರೆ ನಿಮ್ಮ ಕಡೆ ಏನು ಇರಾಕಿಲ್ಲ ಸರ್?
ಏನೂ ಇಲ್ಲ.
ಮತ್ತೆ ಹೆಂಗೆ ಬಂದು ಸರ್ ಎಲ್ಲ ನೀವು?
ಅವ್ರು ಅವ್ರ ಮೆಂಬರ್ಸ್ ಕೇಳ್ರಲ್ಲ.
ಹ? ಹೌದಲ್ಲ?
ಹುಕ್ಕೇರಿ ತಾಲೂಕು.
ಆಗ್ಯದಿಲ್ಲ. ಈಗ ನಮ್ಮ ಕಡೆ ಈಗ ಐವತ್ತಾರು ಐವತ್ತೊಂಬತ್ತು ಬಂದವು, ತೊಂಬತ್ತೆರಡು ಪೈಕಿ ಮೆಜಾರಿಟಿ ಅಂದ್ರೆ ಅವು satishjarkiholi ಕಡೆ ಅಲ್ಲ, ಇದು ನಮ್ಮ ಕಡೆ ಬಂದವ ಈಗ. ಮತ್ತು ಮೆಜಾರಿಟಿ ಯಾರ್ದತ್ತು? ಕ್ಯಾಂಡಿಡೇಟ್ ಹಾಕುದಲ್ಲ. ಹ? ಜನರ ಹಿತದೃಷ್ಟಿಯಿಂದ ಕ್ಯಾಂಡಿಡೇಟ್ ಅಭ್ಯರ್ಥಿನ ಹಾಕುದ್ರ ಡಿ ಸಿ ಬ್ಯಾಂಕ್ ಅದ್ರ. ಮತ್ತೆ ಇದನ್ನ ಯಾಕೆ ಮಾಡಕ್ ಹೋಗಿದ್ರು? ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಅವಿರೋಧ.